ಹಿಂದೊಂದ್ ಮೊಬೈಲ್ ಇಲ್ಲ ಆಗಿದ್ದು ಯಾನ್ ಆ ಮನ್ಷಿ ಒಬ್ರದೊಬ್ರು ನೋಡಿ ಅರ್ಥ ಮಾಡ್ಸಿರ.
ಹ್ಮ್ ಹ್ಮ್
ಈಗ ಹರನೇ ಟೆಕ್ನಾಲಜಿ ಮೊಬೈಲ್ ಮೇಲೆ ಇರೋದ್ರಿಂದ ನಾವ್ ಯಾಕೆ ಬೀಳೋದ್ರಿ ಮತ್ತ ಮತ್ತೊಬ್ರು ಹೇಳೋದು ಎಟ್ರೆ ಕೇಳೋದು ಬರೀ.
ಹ್ಮ್ ಹ್ಮ್ ಹ್ಮ್
ಯಾನು ಒಡ್ಯಾಕ ಏನ್ ಬೇಕಾದ್ ಗೊತ್ತೈತಿ, ಉದ್ದ ಆಗಾಕ್ ಬಿ ಯಾನ್ ಅದ್ ಗೊತ್ತೈತಿ, ವೇಟ್ ತುಂಬೇಕಾದ್ರೆ ಯಾನ್ ಗೊತ್ತೈತಿ, ಅದ್ನೆಲ್ಲ ಲಾಗೋಡಿ ಮಾಡ್ಕೊತ ಹೋಗ್ತೀವ್ರಿ.
ಹ್ಮ್ ಹ್ಮ್
ಇದ್ ನೋಡ್ಕೊರಿ ನೀವು, ನಮಗ್ ಈಗ ಸದ್ಯ ಬೇಕಾದ ನೋಡಿ ಮರಿ ಸಂಖ್ಯೆ ಆರು ಏಳು ಆರು ಏಳು ಬೇಕಾಗೈತಿ.
ಹ್ಮ್ ಹ್ಮ್
ಇಲ್ಲಿ ಅನಿಸ್ತದೆ ನೋಡ್ರಿ ನಮ್ಗೆ ಒಂದು ಎರಡು ಮೂರ್ ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಇನ್ನೊಂದು ಹನ್ನೆರಡು, ಇದು ಹದಿಮೂರು ಜೇಟ ಮೂರು ಹನ್ನೆರಡು ಹನ್ನೆರಡು ಐತಿ.
ಹ್ಮ್ ಹ್ಮ್ ಒಂಬತ್ತು ಹ್ಮ್ ಹದಿಮೂರು. ಅದಿಲ್ಲ ಬಿಡ್ರಿ. ಹ್ಮ್ ಹ್ಮ್
ಹನ್ನೊಂದು ಹನ್ನೆರಡು ಹನ್ನೊಂದು ಏನ್ ನಾವು ಇದನ್ನ ಕರೆಕ್ಟ್ ಶರ್ಟ್ ಮಾಡ್ಕೋತೇವ್ರಿ.
ಹ್ಮ್
ಮುಂದೆ ಆರು ಏಳು ಆರು ಏಳು ಬೇಕಾದ ಇದ್ರಾಗ ನಮ್ಗೆ ಬ್ಯಾಡ ಅದು ವೀಕ್ ಯಾವ ಅನಿಸ್ತಾವ ನೋಡು, ಅವು ತೆಗಿತೇವು ಕರೆಕ್ಟ್.
ಹ್ಮ್ ಹ್ಮ್
ಏಳು ನಮ್ದು ಹೆಂಗೈತಿ ಹದಿಮೂರು ಸಾವಿರ ತರು ಕುಣ್ಸಿದ್ರು ಟೋಟಲ್.
ಹ್ಮ್ ಹ್ಮ್
ನಮ್ದ ಎರಡು ಎಕರೆ ಐದು ಗುಂಟೆ ಹದಿಮೂರು ಸಾವಿರ ಮ್ಯಾಲ್ ಹದಿಮೂರು ಸಾವಿರ ಹದಿಮೂರು ಸಾವಿರ ಶಂಬರ್ ಇದ್ದು ಅಲ್ಲಿ ಶಂಬರ್ ಶಿಲ್ಲಕ್ ಮಾಡ್ಕೊಂಡೇವ್ ಸೈಡ್.
ಹ್ಮ್ ಹದಿಮೂರು. ಹ್ಮ್
ಇದು ಹತ್ತರಿಂದ ಹನ್ನೆರಡು ದಿವ್ಸನಾಗ ಈ ಟೈಪ್ ಆಗ್ತೈತಿ.
ಹಾ ಹಾ ಆತಿತ್ರಿ.
ಆ ಟೈಮ್ದಾಗ ಈಚೆ ಕಡೆ ಈ ತರ ಏನೈತಿ ನೋಡ್ರಿ, ಇದು ಐತಿ ಅಂದ್ ಉದಾಹರಣೆ, ಇದನ್ನ ಎಷ್ಟು ಕಟ್ ಮಾಡವ್ರ
ಹ್ಮ್ ಹ್ಮ್ ಹಾ ಹಾ ಈ ಟೈಪ್ ಹಾಕಿರಿ ಇದನ್ನ.
ಇತ್ ನಡಕ್ ಇಡವ್ರ ಈ ಮಣ್ ಈ ಪಟ್ಟಿ ತಕ ಬರ್ತೈತಿ.
ಆ ಪಟ್ಟಿ ಹಂಗ್ ಜೋಡ್ಸಿರ್ತೀರಿ, ಇದು ಮಣ್ಣ ಇಲ್ಲಿ ತಕ ಹೋದಿದ್ರಲ್ಲ. ಹ್ಮ್ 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 ಹ್ಮ್
ಅದ್ ಎರಡು ಕಡೆ ಕೂಡಿ ಅಟ್ ಮಣ್ಣು ಹೋಗ್ಯಾರ ನೋಡ್ರಿ ನಾವು. ಹಾ, ಪ್ರತಿ ಗಡ್ಡಿಗಳೆಲ್ಲ ಎಂಟು ಏಳು ಎಂಟು ಏಳು ಎಂಟು.
ಈಗ ನೀವು ರೀ ಸಂಖ್ಯಾಶಾಸ್ತ್ರ ಪ್ರಕಾರ ಹತ್ತು ಫೂಟಿಗೆ ಒಂದು ಐವತ್ತು ಕಬ್ಬು ಇರ್ಬೇಕಂತ ಹೇಳ್ತಾರ, ಅಂದ್ರ ಕಬ್ಬು ಹೋಗೋ ತನಕ.
ಹಾ, ಹೋಗುತ್ತಕ ಅಂದ್ರೆ ಟೋಟಲ್ ನಲ್ವತ್ತು ಸಾವಿರ.
ಅದನ್ನ ನಿಮಗ ಅದು ಸಂಖ್ಯಾಶಾಸ್ತ್ರ ಪ್ರಕಾರ ನೀವು ಮಾಡಿರ್ತೀರಿ.
ಆ ಸಂಖ್ಯಾಶಾಸ್ತ್ರ ಮೇಂಟೈನ್ ಮಾಡೋದು ಮೇನ್ ಫಸ್ಟ್ ಇರೋದ.
ಹಾ, ಸಂಖ್ಯಾಶಾಸ್ತ್ರ ಮೇಂಟೈನ್ ಮಾಡೋರು.
ನಾವು ಹಂಡ್ರೆಡ್ ಕ್ರಾಸ್ ಮಾಡ್ಬೇಕಾದ್ರೆ ಸಂಖ್ಯಾಶಾಸ್ತ್ರ ಬೇಕು.
ಹಾ ಹಾ ಏನೂ ಮಾಡಕ್ ಬರಂಗಿಲ್ರಿ.
ಸಂಖ್ಯಾಶಾಸ್ತ್ರದಿಂದ ಏನೇನು ಮಾಡಕ್ ಏನು ಮಾಡಕ್ ಬರಲ್ಲ.
ಹಾ
ಈಗ ಸದ್ಯ ನಾವ್ ಎಟ್ರೆ ನಮ್ಗ ಏಳರಿಂದ ಎಂಟು ಬೇಕಾಯ್ತು ಎಮರ್ಜೆನ್ಸಿ ಯಾಕಂದ್ರೆ ಎಂಟು ಮೇಂಟೈನ್ ಮಾಡೋರು.
ಹಾ
ಹತ್ತದವು ನಾಳೆ ನಾವು ಸ್ಮಾಲ್ ಬರ್ನಿ ಆದ ಬಳಿಕ ಯಾವ ವೀಕ್ ಅದಾವ ತೆಗೆದು ಕಂಪಲ್ಸರಿ ಎಂಟು ಕಾಯ್ಕೊಂಡ್ ಹೋಗೋರ.
ಹಾ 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 ಹಾ
ಎಂಟು ಕಾಯ್ಕೊಂಡ್ ಹೋಗೋರ. ಎಂಟರಿಂದ ಮುಂದೆ ಮೇಂಟೈನ್ ಟೂ ಪಾಯಿಂಟ್ ಫೈವ್ ಒಂಥರದ ಮೇಂಟೈನ್ ನಮ್ಗೆ ಏನೈತ್ರಿ ಡ್ರಿಪ್ ಮುಖಾಂತರ ತೀರಾ ಜೀರೋ ಪಚ್ಚೀಸ್ ಚಾಳಿಸ ಅಮೋನಿಯಂ ಮ್ಯಾಗ್ನೀಷಿಯಂ.
ಹಾ ಹಾ
ಬ್ಯಾಸಿಗೆ ಜರ ತಂಪು ಹಿಡಿಬೇಕಾದ್ರೆ ಪೊಟ್ಯಾಶ್ ಬೇಕ್ರಿ.
ಹಾ
ಪೊಟ್ಯಾಷಿಯಂ ಕುಡ್ಕೋತ ಹೋಗಾರ.
ಹ್ಮ್
ಅಲ್ಲಿಂದ ಪೊಟ್ಯಾಶ ನಂತರ ಜೂನ್ ಮುಖ ಸ್ಟಾರ್ಟ್ ಆಯ್ತಂದ್ರ ಮೇಲೆ ಎಂಟರಿಂದ ಮ್ಯಾಗ್ನೀಷಿಯಂ ಅಮೋನಿಯಂ ಸ್ಟಾರ್ಟ್ ಮಾಡಿದ್ರೆ ವಾಟ್ಸಿ ಮಾಡ್ತೀವಿ.
ಹ್ಮ್ ಹ್ಮ್
ತೀರಾ ಜೀರೋ ಪಂಚ ಚಾಳಿಸ ಕ್ಯಾಲ್ಸಿಯಂ ನೈಟ್ರೇಟ್ ಇಟ್ಟು ಕೊಟ್ಕೊಂಡ್ರೆ ನಾವು ಟೂ ಪಾಯಿಂಟ್ ಫೈವ್ ವೇಟ್ ಬರ್ತಕ ಕಂಪಲ್ಸರಿ ಡೋಸ್ ಇದು ಹಾ ನಾವು ಡ್ರಿಪ್ ಮುಖಾಂತರ ಸಪ್ಲೈ ಮಾಡವ್ರ.
ಹ್ಮ್ ಡೋಸ್ ಕೊಡಬೇಕ್ರಿ. ಈ ಡ್ರಿಪ್ ಮುಖಾಂತರ ರೀ ನೀವು ತಿಂಗಳಿಗೆ ಒಂದ್ ಕೊಡ್ತೀರ, ವಾರಕ್ಕೆ ಒಂದ್ ಕೊಡ್ತೀರ, ಹದಿನೈದು ದಿವ್ಸಕ್ಕೊಮ್ಮೆ ರೀ?
ಹಾ, ಹಂಗಿಲ್ರಿ, ಅದ ಕ್ಲೈಮೇಟ್ ಮೇಲೆ ಬಿಸಿಲು ಹೆಚ್ಚು ಬೀಳಕೈತಂದ್ರ ನಾವು ಪೊಟ್ಯಾಶ್ ಕೊಡವ್ರ.
ಹ್ಮ್ ಕ್ಲೈಮೇಟ್ ಮ್ಯಾಗ. ಹ್ಮ್
ಹದಿನೈದು ದಿವ್ಸ ಒಂದ್ ಪೊಟ್ಯಾಶ್ ಕೊಡವ್ರ. ಪೊಟ್ಯಾಶ್ ಒಂದು ಭೂಮಿ ತಂಪು ಹಿಡಿತೈತ್ರಿ, ಪೊಟ್ಯಾಶ್ ಕೊಡವ್ರ.
ಹ್ಮ್
ನಂತರ ಮಳಿ ಜರ ಜಾಸ್ತಿ ಚಲೋ ಆಕೈತಂದ್ರ ಆ ಎಳದಾಗ ಹತ್ತು ಕಿಲೋ ಅಮೋನಿಯಂ ಕೊಡೋ ಜಾಕ್ ಇಪ್ಪತ್ತು ಕಿಲೋ ಕೊಟ್ರೆ ಬಿ ಏನ್ ಪ್ರಾಬ್ಲಮ್ ಆಗಂಗಿಲ್ಲ.
ಹ್ಮ್
ಮೂರ್ ಗಣಿಕೆ ಬೀಳೋ ಜಾಕ್ ನಾಲ್ಕು ಗಣಿಕೆ ಬೀಳ್ಕೋತ ವಾಡ.
ಬ್ಯಾಸ್ಗಿ ಬಿಸಿಲು ಬಿದ್ದಾಗ್ರಿ ಅಮೋನಿಯಂ ಸಲ್ಫೇಟ್ ಬಿಸಿಲಾಗ ಒಟ್ಟ ಕೊಡೋದಿಲ್ಲ ಅಂತ ಹೇಳ್ತಾರ, ಅಂದ್ರ ಕಟ್ರ ಹಿಡಿತೈತಿ.
ಏ ಇಲ್ಲ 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 ಇಲ್ಲ, ಕಟ್ರಿ ಹಿಡ್ತೈತಿ ಕಬ್ಬು ಆಳಕ್ ನಾವ್ ಏನ್ ಮಾಡೋರು ಅಮೋನಿಯಂ ಕೊಡಂಗಿಲ್ಲ, ಪೊಟ್ಯಾಶ್ ಕೊಡೋದು.
ಹಾ ಹಾ ಪೊಟ್ಯಾಶ್ ಕೊಡೋದ್ರಿ.
ಪೊಟ್ಯಾಶ್ ಇಲ್ಲ ಭೂಮಿ ತಂಪು ಹಿಡಿತೈತಿ, ನೀರ್ ಮೇಂಟೈನ್ ಮಾಡ್ಕೋತೈತಿ.
ಹ್ಮ್ ಹಾ ಹಾ ಹಾ
ಪೊಟ್ಯಾಶ್ ಹೆಚ್ಚು ಕೊಡೋದು. ನೀವು ಮ್ಯಾಲ ಮಳಿ ಚೆಲ್ಲಬೇಕು, ತಂಪು ವಾತಾವರಣ ಚಲೋ ಇದ್ರೆ ಆಳಕ್ ನೀವು ಅಮೋನಿಯಂ ಕೊಡ್ರ.
ಅಷ್ಟ ಅಮೋನಿಯಂ ಕೊಡ್ಬೇಕು.
ಸಲ್ಫರ್ ನೈಟ್ರೋಜನ್ ಎರಡು ಇದ್ರ ಅದ್ರ ಕಬ್ಬು ವಾಡ ಆಗ್ತೈತಿ.
ಹ್ಮ್ ಹ್ಮ್ ಹಾ ಹಾ
ಹದಿಮೂರರಿಂದ ಹದಿನಾಲ್ಕು ಪ್ರತಿ ಸಣ್ಣಾಗಿರ್ತ ಮೊದಲ ತೊಂಬತ್ತು ದಿವಸ ಯಾನ್ ಇದ್ ಮಾಡೋದೈತಿ ಮೇಂಟೈನ್ ಅದ. ಮುಂದಿನ ಬದ್ ಯಾನ್ ಮೂರ್ ಲಾಗುಡ್ದಾವ ನಮ್ ಕ್ಯಾಲ್ಸಿಯಂ ನೈಟ್ರೇಟ್, ಅಮೋನಿಯಮ್, ಪೊಟ್ಯಾಶ, ವೇಟ್ ತೀರಾ ಜೀರೋ ಪಂಚ ಚಾಳ್ಸ ಇವು ನಾಲ್ಕು ಲಾಗುಡಿ ಜರ ಹತ್ತು ಸ್ಟೆಪ್ ಬೈ ಸ್ಟೆಪ್ ನಾಲ್ಕು ನಾಲ್ಕು ದಿವಸ ಹತ್ತು ಹತ್ತು ದಿವ್ಸ ಬಿಟ್ಕೋತ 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 ಹೋದ ತಿಳ್ರಿ ನಾವು ಕಂಪಲ್ಸರಿ ವೇಟ್ ಬರ್ತದೆ.
ಹಾ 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 ಕಂಪಲ್ಸರಿ ವೇಟ್ ಬರ್ತದೆ.
ಹಾ, ಈಗ ಸಣ್ಣಾಗಿರ್ತಾನ ಇದನ್ನ ಜರ ಮರಿ ಸಂಖ್ಯೆ ಮೇಂಟೈನ್ ಮಾಡೋದ್ರಿ.
ಹಾ
ಆಮ್ಯಾಗ ಈಗ ಬೆಳವಣಿಗೆ ಸ್ಪೀಡ್ ಎಬ್ಸೋದ, ಹೆಲ್ದಿ ಎಬ್ಸೋದು ಅಂದ್ರೆ ಈಗ ತೊಂಬತ್ತು ದಿವ್ಸದ ಮೊದಲು
ಹಾ ಒಟ್ಟು ನಾವು ತೊಂಬತ್ತು ದಿವ್ಸ ತನಕ ನಾವು ಮೇಂಟೈನ್ ಯಾವ್ದು ಮಾಡ್ತೇವ ಅದ್ರ ಮ್ಯಾಗಿಂದ್ರಿ.
ಅದನ್ನ ಕರೆಕ್ಟ್. ಹಾ, ಸ್ಟೆಪ್.
ಮುಂದಿನ ಕಬ್ಬ ಹರಿಗಿದ ಬಳಕ ರೀ ಅವು ನಾರ್ಮಲ್ ನಾವು ಕ್ಯಾಲ್ಸಿಯಂ ನೈಟ್ರೇಟ್ ಎಟ್ ಕೊಡ್ತೀರಿ ಕಬ್ಬ ಹರಿಗಿದ ಬಳಕ ಯಾವಾಗ?
ಹ್ಮ್ ಇತ್ನಿ ನಾಲ್ಕು ಹಬ್ಬ ಇದು ನೋಡ್ರಿ, ಪರ್ ಎಕರ್ ಪನ್ನಾಸ್ ಕೆಜಿ, ಐವತ್ತು ಕೆಜಿ ಎರಡ್ ಸ್ಟೆಪ್ ಕಡಿತಕ ಎರಡ್ ಸ್ಟೆಪ್.
ಏ, ಕಬ್ಬ ಕಡಿ ತನಕ ಎರಡು ಸ್ಟೆಪ್ ರೀ ಕ್ಯಾಲ್ಸಿಯಂ ನೈಟ್ರೇಟ್ ರೀ.
ಅಂದ್ರ ಆ ಕ್ಯಾಲ್ಸಿಯಂ ಹೆಂಗೈತ್ರಿ ಪರ್ ಇದ್ರಾಗ ನಮ್ಗೆ ಅಟ್ವಾಳ ಹದಿನೈದು ದಿವ್ಸನಾಗ ಮೂರ್ ಕೆಜಿ ಬರ್ತೈತಿ.
ಹಾ, ಹದಿನೈದು ದಿವ್ಸ ಮೂರು ಕೆಜಿ.
ಪರ್ ಎಕರ್ ಮೂರ್ ಕೆಜಿ ಬರ್ತೈತಿ.
ಹಾ ಹಾ
ಮುಂದ್ ಲಾಸ್ಟ್ ಗೆ ಜುಲೈ, ಜೂನ್ ಜುಲೈದಾಗ ಟೆನ್ ಕೆಜಿ ಮಾಡ್ಬಿಡ್ತಾರೆ.
ಟೆನ್ ಕೆಜಿ.
ಹಾ, ಎರಡ್ ಮತ್ ಟೆನ್ ಕೆಜಿ.
ಈ ಕ್ಯಾಲ್ಸಿಯಂ ನೈಟ್ರೇಟ್ ಯೂಸ್ ಮಾಡೋದ್ನಾಗ ರೀ ಇವು ಪೊಟ್ಯಾಸಿಯಂ ಸಲ್ಫೇಟ ಇವು ಮೂರನ್ನ ಮಿಕ್ಸ್ ಮಾಡಿ ಕೊಡ ಕೊಡಾಕ ಬರಂಗಿಲ್ಲ ರೀ.
ಹಾ ಹಾ ಹೇ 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 ಮೂರ್ ರಿಸಲ್ಟ್ ಕೂಡಂಗಿಲ್ಲ.
ಹಾ ಹಾ ಹಾ
ಅದ್ರಾಗ ಒಂದ್ ಒಂದ್ ಇದನ್ನು ಕೂಡಂಗಿಲ್ರ. ಆದ್ರ ಪೊಟ್ಯಾಶ್ ಜೊತೆ ಆ ಕ್ಯಾಲ್ಸಿಯಂ ನೈಟ್ರೇಟ್ ಕರ್ಗಂಗಿಲ್ಲ.
ಹಾ ಹಾ
ಮತ್ ನಮ್ಮ ಭೂಮಿಗೆ ರಿಸಲ್ಟ್ ಬರ್ಬೇಕಾದ್ರೆ ಪ್ರತಿಯೊಂದು ಸೆಪರೇಟ್ ಸೆಪರೇಟ್ ಆಗಿ ಡ್ರಿಪ್ ಆಗಿ ಕೊಟ್ರನ ರಿಸಲ್ಟ್ ಬರ್ತೈತಿ ಡ್ರಿಪ್.
ಸೆಪ್ರೇಟ್ ಸೆಪ್ರೇಟ್ ಕೊಡ್ತೀರಿ. ಅಂದ್ರೆ ಈಗ ದೂಸ್ ಬಿಟ್ಟು ದೂಸ್ ಕೊಡ್ತೀರಿ ಏನ್ ಅಷ್ಟ ಸ್ಟೆಪ್ ಒಂದ್ ದೂಸ?
ಏ ದಿವ್ಸ ದಿವ್ಸ ಬಿಡ್ ದಿವ್ಸ ದಿವ್ಸ ಇವತ್ತ ನಾಳೆ ಅಥವಾ ನಾಡ್ದ ಪೊಟ್ಯಾಶ, ಮತ್ತ್ ಎರಡ್ ದಿವ್ಸ ವಾತಾವರಣ ಜರ ಮಳೆ ಆಯ್ತಂದ್ರ ಮತ್ತ ಅಮೋನಿಯಮ್ ಆತ, ಮತ್ತೊಂದ್ ಎರಡ್ ದಿವ್ಸ ಬಿಟ್ಟು ಬೇಕಾಯ್ತ್ರ ಮ್ಯಾಗ್ನೀಷಿಯಮ್ ಅವಕ್ರ.
ಹಾ, ಕ್ಯಾಲ್ಸಿಯಂ ನೈಟ್ರೇಟ್ ಕೊಟ್ರಂದ್ರ ನಾಳೆ ಬೇರೆ. ಹಾ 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 ಅಂದ್ರ ನಮ್ ರೈತರು ಏನ್ ಮಾಡ್ತಾರ್ರಿ, ನಾವು ಈಗ ಕೊಡಾರ್ದೇವ್ರಪ್ಪ, ಈಗ ನಮ್ ಮಾಹಿತಿ ತಿಳ್ಕೊಂಡ ಡ್ರಿಪ್ ದಾಗ ಕೊಡಾಕ್ ಚಾಲು ಮಾಡ್ತಾರ.
ಹ್ಮ್ ಹ್ಮ್ ಹ್ಮ್
ಮೂರು ಕೂಡಿಸಿ ಕೊಡಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಇದನ್ನ ಮಾಹಿತಿ ಇದನ್ನು ಹೇಳ್ಬೇಕ್ರಿ.
ಕೊಡ್ಬಾರ್ದು. ಇಲ್ಲ ರಿಸಲ್ಟ್ ಹಾ ಇಲ್ಲ ಇಲ್ಲ, ಆದ್ರ ವೈಜ್ಞಾನಿಕ
ಹಾ, ಒಬ್ಬೊಬ್ರಿಗೆ ಗುರ್ತ ಆಗಂಗಿಲ್ರಿ. ಹಾ, ಈ ಟೈಪ್ ರೀ ಎಲ್ಲಾ ಸೆಪ್ರೇಟ್ ಸೆಪ್ರೇಟ್. ಇವತ್ತ ಕ್ಯಾಲ್ಸಿಯಂ ನೈಟ್ರೇಟ್ ಕೊಟ್ಟಂದ್ರ ನಾಳೆ ಪೊಟ್ಯಾಶ್ ಕೊಡೋದ, ಇನ್ನೇನ ಸಲ್ಫೇಟ ಮತ್ತ ಪೊಟ್ಯಾಶ್ ಕೂಡ್ಸ್ರ ನಡೀತ್ರಿ, ಕ್ಯಾಲ್ಸಿಯಂ ನೈಟ್ರೇಟ್ ಕೂಡ್ಸಾಕ್ ನಡೆಯಂಗಿಲ್ಲ.
ನಾಳೆ ಹ್ಮ್ ಕೂಡ್ಸಕಣ ಕರ್ಗಂಗಿಲ್ಲ.
ಅವೆರಡು ಕೂಡ್ಸ್ಬೋದ್ರಲ್ಲ.
ಹಾ, ಎರಡು ಕೂಡಿಸ್ಬೋದು ಕೂಡಿಸ್ಬೋದು ಆದ್ರನು ಸೆಪರೇಟ್ ಬಿಟ್ರೆ ರಿಸಲ್ಟ್ ಚಲೋ, ರಿಸಲ್ಟ್ ಟಾಪ್.
ಹಾ ಹಾ ಸೆಪ್ರೇಟ್ ಮಾಡೋದು ಚಲೋ ರೀ. ಹಾ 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 ಇಲ್ಲಿವರೆಗೂ ನಮ್ಮ ರೈತರಿಗೆ ಧನ್ಯವಾದಗಳು ಹೇಳ್ತೇನ್ರಿ.
ಹ್ಮ್
ಮತ್ರಿ ಈಗ ಮುಂದಿನ ವಿಡಿಯೋ ಮತ್ತ್ ಇದು ಕಬ್ಬ ಹರಿಗದ ಬಳಕ ಗಣಿಕೆ ತಯಾರಾದ ಬಳಕ ಒಮ್ಮೆ ಬಂದ್ ವಿಸಿಟ್ ಕೊಡೋಣ.
ಹ್ಮ್.